Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯೋಗಾಂಗ ಸಿದ್ಧಾಂತಗಳಲ್ಲಿ ಪತಂಜಲಿ ಯೋಗವೇ ಪುರಾತನ ಯೋಗ ಸೂತ್ರವಾಗಿದೆ. ಈ ಯೋಗ ಸೂತ್ರವು ಆ ಪರಮಾತ್ಮನ ಮೂಲಕ್ಕೆ ತನ್ನದೇ ಆದ ವಿಭಿನ್ನ ಹಾದಿಯನ್ನ ಕಂಡುಕೊಂಡಿತ್ತು. ಇನ್ನುಳಿದ ಯೋಗ ಮಾರ್ಗಗಳು ಇದರ ಕವಲು ದಾರಿಗಳು. ಬನ್ನಿ ಹಾಗಿದ್ರೆ ಈ ಅಷ್ಟಾಂಗ ಯೋಗ ಸೂತ್ರದ ಪ್ರಮುಖ ಧ್ಯೇಯಗಳೇನು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಪತಂಜಲಿ ಮಹರ್ಷಿಗಳೇ ತನ್ನ ಯೋಗ ದರ್ಶನದಲ್ಲಿ ಪರಿಪೂರ್ಣತೆಯನ್ನು ಪಡೆಯಲು 8 ಮೆಟ್ಟಿಲುಗಳನ್ನು ತೋರಿಸಿಕೊಟ್ಟಿದ್ದಾರೆ. ಮೊದಲನೆಯ ಮೆಟ್ಟಿಲು ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ. ಈ ಗುಣಗಳಿಂದ ಕೂಡಿದ ಯಮ. ಎರಡನೆಯದ್ದು ನಿಯಮ. ಇದರಲ್ಲಿ ಮೊದಲನೆಯದ್ದು ಶೌಚ ಅಥವಾ ದೇಹ ಮನಸ್ಸುಗಳ ಶುದ್ಧಿ. ಆನಂತರ ಸಂತೋಷ, ತೃಪ್ತಿಯಿಂದಿರುವುದು. ಯಾವಾಗಲೂ ದೂರುತ್ತಾ ಗೊಣಗುಟ್ಟುತ್ತಾ ಇದ್ದರೆ ಅಂಥ ಮನಸ್ಸಿನಿಂದ ಪ್ರಾಪಂಚಿಕ ಯಶಸ್ಸು ಸಾಧ್ಯವಿಲ್ಲ, ಆಧ್ಯಾತ್ಮಿಕ ಯಶಸ್ಸು ಕೂಡ ಸಾಧ್ಯವಿಲ್ಲ. ಈ ಪ್ರಪಂಚದೊಡನೆ ನಾವು ಹೊಂದಿಕೊಂಡು ಬಾಳ್ಬೇಕು. ಹಾಗೆಯೇ ನಮ್ಮನ್ನು ಉತ್ತಮಪಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ಮೂರನೆಯ ನಿಯಮ ತಪಸ್ಸು. ಜೀವನದಲ್ಲಿ ಸ್ವಲ್ಪ ತಪಸ್ಸು ಬೇಕು. ಆಧ್ಯಾತ್ಮಿಕ ಸಾಧನೆಯಲ್ಲಿ ಶ್ರದ್ಧೆ ಇಲ್ಲದೆ ಇಂದಿನ ಪೀಳಿಗೆ ದುರ್ಬಲರಾಗ್ತಿದ್ದಾರೆ. ಇಂಥ ಮೃದು ವ್ಯಕ್ತಿಗಳಿಂದ ಏನನ್ನೂ ಸಾಧಿಸಲಾಗುವುದಿಲ್ಲ. ಇನ್ನು ನಾಲ್ಕನೆಯ ನಿಯಮ ಸ್ವಾಧ್ಯಾಯ, ಸ್ವ ಅಧ್ಯಯನ. ಸ್ವಾಧ್ಯಾಯವೆಂದರೆ ಓದಿದ ವಿಷಯವನ್ನ ಕುರಿತು ಮನನ ಮಾಡಿಕೊಳ್ಳುವುದು. ಉಪನಿಷತ್ತು ಹೇಳುತ್ತದೆ ಶ್ರೋತವ್ಯ, ಅಂದರೆ ಮೊದಲು ಕೇಳಬೇಕು ಅಥವಾ ಓದಬೇಕು, ಆನಂತರ ಅದನ್ನು ಕುರಿತು ಮನನ ಮಾಡಬೇಕು. ಅದಕ್ಕೆ ಮಂಥವ್ಯ ಎಂದು ಹೇಳಲಾಗಿದೆ. ನೈತಿಕ ಮಾರ್ಗದಲ್ಲಿ ನಾವು ನೆಲೆ ನಿಂತ ಮೇಲೆಯೇ ಆಧ್ಯಾತ್ಮಿಕ ಸಾಧನೆಯಿಂದ ಪ್ರಯೋಜನ ಪಡೆಯಲು ಪ್ರಾರಂಭಿಸುತ್ತೇವೆ. ಐದನೆಯದ್ದು ಈಶ್ವರ ಪ್ರಣಿಧಾನ, ಎಲ್ಲವನ್ನೂ ಭಗವಂತನಿಗೆ ಅರ್ಪಿಸುವುದು. ಆಧ್ಯಾತ್ಮಿಕ ಸೋಪಾನದ ಮೂರನೇ ಮೆಟ್ಟಿಲು ಆಸನ. ನೀವು ಕಲ್ಲಿನ ವಿಗ್ರಹದಂತೆ ಅನೇಕ ಗಂಟೆಗಳು ಕುಳಿತುಕೊಳ್ಳಬಹುದು, ಆದರೆ ಅದರಿಂದೇನೂ ಲಾಭವಿಲ್ಲ. ಆಧ್ಯಾತ್ಮದಿಂದ ಕುಳಿತಾಗ ಆಸನ ಆಧ್ಯಾತ್ಮಿಕ ಸಾಧನೆಗೆ ಸಹಾಯಕವಾಗುವುದು. ನಾಲ್ಕನೆಯ ಮೆಟ್ಟಿಲು ಪ್ರಾಣಾಯಾಮ. ನಾಲ್ಕನೆಯ ಮೆಟ್ಟಿಲು ಪ್ರಾಣಾಯಾಮ. ಪ್ರಾಣಾಯಾಮದಲ್ಲಿ ನೀವು ಉಸಿರನ್ನು ನಿಲ್ಲಿಸುತ್ತೀರಿ. ಅದರಿಂದೇನು ಲಾಭ, ಕುಂಭಕದಿಂದ ನಾವು ಪಡೆಯುವುದೇನು ಅಂತ ಚಿಂತಿಸಿದರೆ ಖಂಡಿತವಾಗ್ಲೂ ಏನೂ ಇಲ್ಲ. ಬದಲಿಗೆ ಅದರಿಂದ ಮನಸ್ಸು ಶಿಸ್ತನ್ನು ಬೆಳೆಸಿಕೊಳ್ಳುತ್ತೆ. ಅದೇ ಒಂದು ವೇಳೆ ನೀವು ಆಧ್ಯಾತ್ಮಿಕ ಭಾವದಲ್ಲಿದ್ದರೆ ಆಗ ಪ್ರಾಣಾಯಾಮ ನಿಮ್ಮನ್ನು ಉನ್ನತ ಪ್ರಜ್ಞಾವಸ್ಥೆಗೇರಲು ಸಹಾಯ ಮಾಡುತ್ತೆ.
ಇನ್ನು ಐದನೆಯ ಮೆಟ್ಟಿಲು ಪ್ರತ್ಯಾಹಾರ, ಅನಾಸಕ್ತಿ. ಎಲ್ಲದರಿಂದಲೂ ಮನಸ್ಸನ್ನ ಪ್ರತ್ಯೇಕಿಸಬೇಕು. ನೀವೊಂದು ಕೆಲಸದಲ್ಲಿ ತೊಡಗಿರುವಾಗ ಬೇರೆ ಯೋಚನೆಗಳನ್ನು ಬಿಟ್ಟು ಮನಸ್ಸನ್ನ ಆ ಕೆಲಸಕ್ಕೆ ಮಾತ್ರ ವಿನಿಯೋಗಿಸಿ. ನೀವು ಅನಾಸಕ್ತಿಯನ್ನು ಅಭ್ಯಾಸ ಮಾಡಲು ಅಸಮರ್ಥರಾದರೆ ಚಿಂತೆಗೊಳಗಾಗುತ್ತೀರಿ. ನಿದ್ರೆಯ ವೇಳೆಯಲ್ಲಿ ಅನೇಕ ವಿಚಾರಗಳನ್ನು ಚಿಂತಿಸುತ್ತಿದ್ದರೆ ನಿದ್ರೆ ಬರುವುದಿಲ್ಲ. ಇದರಿಂದ ಕಾಯಿಲೆ ಉಂಟಾಗುತ್ತೆ. ಹಾಗೆಯೇ ನೀವು ಧ್ಯಾನಿಸಬೇಕೆಂದಿದ್ದರೆ ಮನಸ್ಸನ್ನು ಬೇರೆಲ್ಲದರಿಂದ ಸಾಧ್ಯವಾದಷ್ಟು ಪ್ರತ್ಯೇಕಿಸಬೇಕು. ಎಲ್ಲ ಮಾನಸಿಕ ಚಿಂತನೆ ಭಾವನೆಗಳಿಂದಲೂ ಪ್ರತ್ಯೇಕಿಸಬೇಕು. ಆದರೆ ಅನಾಸಕ್ತಿ ಮನಸ್ಸಿನಲ್ಲಿ ಒಂದು ಶೂನ್ಯವನ್ನು ನಿರ್ಮಿಸಬಾರದು. ಶೂನ್ಯ ಮನಸ್ಸು ನಿದ್ರೆಗೆ ಒಳಗಾಗುತ್ತದೆ. ಇದು ಅನೇಕರಿಗೆ ಧ್ಯಾನ ನಿದ್ರೆಗೆ ಪ್ರಚೋದಿಸುತ್ತದೆ. ಆದರೆ ಪೂರ್ಣ ಎಚ್ಚರದಿಂದಿರಬೇಕು. ನಿಮ್ಮ ಇಚ್ಛಾಶಕ್ತಿಯನ್ನು ಹೆಚ್ಚು ಉಪಯೋಗಿಸಿ. ಧ್ಯಾನ ಮಾಡುವಾಗ ಭಗವನ್ನಾಮವನ್ನು ಉಚ್ಚರಿಸಿ. ಆಗ ನಿದ್ರೆ ಬರುವ ಭಯವಿಲ್ಲ. ಅದರ ಬದಲು ಮನಸ್ಸು ಉನ್ನತ ಸ್ತರಕ್ಕೆ ಏರುವುದು. ಮುಂದಿನದ್ದು ಧಾರಣ. ಇದರ ಅರ್ಥ ಯಾವುದಾದರೂ ದಿವ್ಯ ವಸ್ತುವಿನಲ್ಲಿ ಮನಸ್ಸನ್ನು ನೆಲೆ ನಿಲ್ಲಿಸುವುದು. ನಿಮ್ಮ ಪ್ರಜ್ಞಾ ಕೇಂದ್ರವನ್ನು ಭಾವಿಸುತ್ತಾ ಅಲ್ಲಿ ಮನಸ್ಸನ್ನು ಏಕಾಗ್ರಗೊಳಿಸಬೇಕು. ಒಂದೇ ದಿವ್ಯ ವಸ್ತುವನ್ನು ನಿರಂತರವಾಗಿ ಭಾವಿಸುವುದು ಧ್ಯಾನ. ಇಲ್ಲಿ ಏಕಾಗ್ರತೆ ಆಳವೂ ದೀರ್ಘವೂ ಆಗಿರುತ್ತದೆ. ನೀವು ದಿವ್ಯ ಪ್ರಜ್ಞೆಯಲ್ಲಿ ತಲ್ಲೀನರಾಗುತ್ತೀರಿ. ಮುಂದೆ ಇದು ಸಮಾಧಿ ಸ್ಥಿತಿಗೆ ನಿಮ್ಮನ್ನ ಕರೆದೊಯ್ಯುವುದು. ಧ್ಯಾನ ಎಂಬುದು ಒಂದು ಬಗೆಯ ಅನುಭವ ಪೂಜೆ. ಭಗವಂತನನ್ನ ಚೈತನ್ಯ ರೂಪದಲ್ಲಿ, ಸತ್ಯ ರೂಪದಲ್ಲಿ ಆರಾಧಿಸುವ ಪ್ರಯತ್ನ. ಈ ಹಂತಕ್ಕೆ ಮುಂದುವರಿಯುವ ಮುನ್ನ ನಮಗೆ ನಾವೇ ಒಂದು ಮುಖ್ಯ ಪ್ರಶ್ನೆಯನ್ನು ಕೇಳಿಕೊಳ್ಳೋಣ. ನಾವು ನಮ್ಮನ್ನು ದೇಹದೊಡನೆ ಒಂದಾಗಿಸಿಕೊಂಡು ನಾನು ಪುರುಷ ಅಥವಾ ಸ್ತ್ರೀ ಎಂದು ಭಾವಿಸುತ್ತೇವೆ. ಅದರಂತೆ ಒಂದು ಪುರುಷ ಅಥವಾ ಸ್ತ್ರೀ ದೇವತೆಯನ್ನು ಪೂಜಿಸುತ್ತೇವೆ. ಹೀಗೆ ನಾವು ನಮ್ಮ ಆಧ್ಯಾತ್ಮಿಕ ಜೀವನವನ್ನು ಪ್ರಾರಂಭಿಸುತ್ತೇವೆ ಮತ್ತು ಅದರಲ್ಲೇ ಸಮಾಪ್ತಿಗೊಳಿಸುತ್ತೇವೆ. ಆದರೆ ನಾವು ಪಡೆಯುವುದೇನು? ನಮ್ಮ ಆಧ್ಯಾತ್ಮಿಕ ಜೀವನದ ಪ್ರಾರಂಭದಲ್ಲಿ ನಾವೇನು ಮಾಡುತ್ತಿದ್ದೇವೆ ಎಂಬುದರ ಪ್ರಜ್ಞೆ ನಮಗಿರುವುದು ಅವಶ್ಯಕ. ಪೂಜೆ ಯಾವ ರೀತಿಯಲ್ಲಿ ನಮ್ಮ ಜೀವನಕ್ಕೆ ಸಂಬಂಧಿಸಿದೆ ಎಂಬುದನ್ನು ಮೊದಲು ಅರ್ಥೈಸಿಕೊಳ್ಳಬೇಕು. ಪೂಜೆ ಎಂದರೇನು? ನಮ್ಮ ದೇವರ ಕಲ್ಪನೆ ಏನು? ನಾವು ದೇವರನ್ನು ಪೂಜಿಸುವಾಗ ಅವನು ನಮಗೆ ಅತ್ಯಂತ ಹತ್ತಿರದವನು ಎಂದು ಭಾವಿಸಬೇಕು. ನಾವು ಸಾಮಾನ್ಯವಾಗಿ ಅವನನ್ನು ಸೃಷ್ಟಿ, ಸ್ಥಿತಿ, ವಿನಾಶಕರ್ತೃ ಎಂದು ಭಾವಿಸುತ್ತೇವೆ. ಇಲ್ಲಿ ದೇವನಿಗೆ ಎಲ್ಲವನ್ನೂ ಹಿಂದಕ್ಕೆ ಕೊಡಬೇಕೆನ್ನುವ ನಿಯಮ. ಅದನ್ನು ನಾವು ವಿನಾಶ ಎಂದು ಕರೆಯುತ್ತೇವೆ. ಆದರೆ ದೇವರು ಇಷ್ಟೇ ಅಲ್ಲ. ದೇವರೆಂದರೆ ಆತ್ಮಗಳ ಆತ್ಮ, ನಮಗೆ ಅತ್ಯಂತ ಹತ್ತಿರದವನು, ಪ್ರಿಯನೂ ಆಗಿರುವವನು. ಆದರೆ ಈ ಸತ್ಯವನ್ನ ಅರ್ಥ ಮಾಡಿಕೊಳ್ಳಬೇಕಾದರೆ ನಾವು ಆತ್ಮ ಎಂಬುದನ್ನು ಮೊದಲು ತಿಳಿಯಬೇಕು.
ದೇಹ, ಮನಸ್ಸು, ಇಂದ್ರಿಯ, ಅಹಂಕಾರಗಳಿಂದ ಬೇರೆಯಾದ ಆತ್ಮ ನಾವೆಂದು ತಿಳಿಯಬೇಕು. ನಾವು ಆತ್ಮ ಎಂಬುದನ್ನು ತಿಳಿಯದೆ ಎಲ್ಲರ ಅಂತರಾತ್ಮನಾದ ಪರಮಾತ್ಮನಾದ ಭಗವಂತನನ್ನ ತಿಳಿಯಲಾಗುವುದಿಲ್ಲ. ಆತ ನಮ್ಮ ಪೋಷಕರಂತೆ ಬರುವನು, ನಮ್ಮ ಗುರುವಿನಂತೆ ಬರುತ್ತಾನೆ, ನಮ್ಮ ಇಷ್ಟ ದೇವತೆಯಂತೆ ಬರುತ್ತಾನೆ. ದ್ವೈತ ವೇದಾಂತದ ಪ್ರಕಾರ ಆತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ, ಆದರೆ ಅವರಲ್ಲಿ ಶಾಶ್ವತ ಸಂಬಂಧವಿದೆ. ಪರಮಾತ್ಮರ ನಡುವಿನ ಶಾಶ್ವತ ಸಂಬಂಧದ ಜ್ಞಾನದೊಡನೆ ನಾವು ಪ್ರಾರಂಭಿಸಬೇಕು. ಅವರು ಯಾವಾಗಲೂ ಒಂದಾಗಿರುವರು. ಆದರೆ ನಮ್ಮ ಮನಸ್ಸಿನ ಕೊಳಕು ಪ್ರಜ್ಞೆಗೆ ಈ ಜನ್ಮವೇ ಶಾಶ್ವತ, ಈ ದೇಹವೇ ಅಜರಾಮರವೆಂದು ಬಾಹ್ಯ ಪ್ರಪಂಚಕ್ಕೆ ಅಂಟಿಕೊಳ್ಳುತ್ತೇವೆ. ಜನರಿಗೆ ದೇವರು ಬೇಡ, ಅವನ ಸಹಾಯ ಬೇಕು. ತಮ್ಮ ಆಸೆ ಆಕಾಂಕ್ಷೆಗಳಿಗೆಲ್ಲ ದೇವರನ್ನ ಪ್ರಾರ್ಥಿಸುತ್ತಾರೆ. ಏನಾದರೂ ಹರಕೆ ಈಡೇರಿಲ್ಲ ಅಂತ ಇಟ್ಕೊಳ್ಳಿ, ದೇವರು ಇಲ್ಲವೇ ಇಲ್ಲ ಅಂತ ಸಂದೇಹ ಪಡ್ತಾರೆ. ಆದರೆ ದೇವರಿರೋದು ನಮ್ಮ ಕೆಲಸ, ಆಸೆ, ಆಕಾಂಕ್ಷೆಗಳನ್ನು ಪೂರೈಸೋ ವಸ್ತುನ. ಶ್ರೀರಾಮಕೃಷ್ಣ ಪರಮಹಂಸರು ಪರಮಾತ್ಮನನ್ನ ಕಾಳಿಯ ರೂಪದಲ್ಲಿ ಪೂಜಿಸ್ತಾ ಇದ್ರು. ಕಾಳಿ ಅಂದ್ರೆ ಶಿವನ ಸ್ವರೂಪ, ಉಗ್ರರೂಪಿ ಅನ್ನೋದು ಗೊತ್ತೇ ಇದೆ. ಆದರೆ ಕಾಳಿ ಮೂರ್ತಿಯ ಈ ಪ್ರತೀಕದಲ್ಲಿ ತುಂಬ ಅರ್ಥ ಅಡಗಿದೆ. ಒಂದು ಕೈಯಿಂದ ಆಕೆ ಸೃಷ್ಟಿಸುತ್ತಿರುವಳು, ಇನ್ನೊಂದರಿಂದ ರಕ್ಷಿಸುತ್ತಿರುವಳು, ಮತ್ತೊಂದರಿಂದ ನಾಶ ಮಾಡುತ್ತಿರುವಳು ಮತ್ತು ನಾಲ್ಕನೇ ಕೈಯಲ್ಲಿ ಕತ್ತರಿಸಲ್ಪಟ್ಟ ರುಂಡವನ್ನ ಹಿಡಿದಿರುವಳು. ಉಪನಿಷತ್ತಿನಲ್ಲಿ ಹೇಳಿರುವ ಬ್ರಹ್ಮದ ಸ್ವರೂಪವನ್ನೇ ಈ ಪ್ರತೀಕ ಪ್ರತಿನಿಧಿಸುವುದು. ಒಬ್ಬ ಮಗ ತಂದೆಯನ್ನ ಕೇಳುತ್ತಾನೆ, ಬ್ರಹ್ಮನನ್ನು ಕುರಿತು ಹೇಳು ಅಂತ. ಅದಕ್ಕೆ ತಂದೆ ಹೇಳ್ತಾನೆ, ಯಾವುದರಿಂದ ಎಲ್ಲ ವಸ್ತುಗಳು ಉಂಟಾಗುತ್ತವೋ, ಯಾವುದರಲ್ಲಿ ಅವೆಲ್ಲ ವಾಸಿಸುತ್ತಿವೆಯೋ ಮತ್ತು ಯಾವುದರಲ್ಲಿ ಅವೆಲ್ಲವೂ ಹೋಗಿ ಲೀನವಾಗುತ್ತವೆಯೋ ಅದನ್ನೇ ಬ್ರಹ್ಮ ಎಂದು ಕರೆಯುತ್ತಾರೆ ಅಂತ. ಭಕ್ತಿ ಪಂಥದಲ್ಲಿ ಬ್ರಹ್ಮವನ್ನು ಕಾಳಿ, ನಾರಾಯಣ, ಶಿವ ಮುಂತಾದ ಹೆಸರಿನಲ್ಲಿ ಕರೆಯುತ್ತಾರೆ. ಅದನ್ನೇ ಸಚ್ಚಿದಾನಂದ ಈಶ್ವರ ಎಂದು ವೇದಾಂತ ಹೇಳುತ್ತದೆ. ನಮ್ಮ ಅಂತರಾತ್ಮನಾಗಿ ನಮ್ಮೆಲ್ಲರಲ್ಲೂ ಆ ಪರಮಾತ್ಮ ಇರುವನು. ನಾವೆಲ್ಲ ಅವನಲ್ಲೇ ಅವನ ಅಣತಿಯಂತೆ ಇರುವೆವು. ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಆತನೇ ನನ್ನೊಳಗೆ ಜ್ವಾಲೆಯಾಗಿರುವನು ಎಂದು ಭಾವಿಸಬೇಕು. ಪರಮಾತ್ಮನ ಸಾಮೀಪ್ಯವನ್ನ ಭಾವಿಸಲಾಗದಿದ್ದರೆ ಆ ದೇವನೇ ಈ ಜಗತ್ತಿನ ಅಧಿಪತಿ ಪ್ರಜ್ಞೆಯನ್ನ ಬೆಳೆಸಿಕೊಳ್ಳಲು ಪ್ರಯತ್ನಿಸಬೇಕು. ಇದೆಲ್ಲದಕ್ಕೂ ನಮ್ಮೊಳಗೆ ಸರಿಯಾದ ಭಗವದ್ಭಾವನೆ ಬೇಕು. ಆದರೆ ದೇವರು ನಮ್ಮ ಭಾವನೆಗೆ ನಿಲ್ಕದಷ್ಟು ವಿಶಾಲವಾಗಿದ್ದಾನೆ. ನಾವು ನೀರಿನ ಗುಳ್ಳೆಗಳಂತೆ. ಸಮುದ್ರ ನಮ್ಮ ಭಾವನೆಗೆ ನಿಲ್ಕದ್ದು. ಸಾಗರದಲ್ಲಿ ಬೃಹತ್ ಅಲೆಗಳು ಮೇಲೆಳುತ್ತವೆ. ಅದನ್ನೇ ಆಧ್ಯಾತ್ಮ ಲೋಕದಲ್ಲಿ ಈ ರೀತಿಯಾಗಿ ಹೇಳ್ತಾರೆ.
ಸಮುದ್ರದ ಬೃಹತ್ ಅಲೆಯೇ ನಮ್ಮ ಇಷ್ಟ ದೇವತೆ. ಅವನನ್ನು ಪೂಜಿಸುವುದರ ಮೂಲಕ ಸತ್ಯದ ಉನ್ನತ ಭಾವನೆ, ವಿಶಾಲ ಭಾವನೆ ನಮಗೂ ಉಂಟಾಗುವುದು. ನಮ್ಮ ಇಷ್ಟ ದೇವರು ಹೇಳುವನು, ನಾನೊಂದು ದೊಡ್ಡ ಅಲೆ ಇರಬಹುದು, ನೀನೊಂದು ಸಣ್ಣ ಗುಳ್ಳೆ ಇರಬಹುದು, ಆದರೆ ನಮ್ಮೆಲ್ಲರ ಹಿಂದೆ ಇರುವುದು ಅನಂತ ಸಾಗರ. ಸಮಯ ಕೂಡಿ ಬಂದಾಗ ಅವನು ಪರಮ ಸತ್ಯದ ಭಾಗವನ್ನು ನಮಗೆ ನೀಡುವನು. ತಾನೇ ಆ ಪರಮ ಸತ್ಯ ಎಂಬುದನ್ನು ಪ್ರಕಾಶಪಡಿಸುವನು. ಅದುವೇ ವಿಶ್ವರೂಪ. ಆದರೆ ಆ ಅನಂತ ಸತ್ಯವನ್ನು ಒಮ್ಮೆಯೇ ಸಾಕ್ಷಾತ್ಕರಿಸಲಾಗುವುದಿಲ್ಲ. ನಾವೆಲ್ಲಿದ್ದೇವೋ ಅಲ್ಲಿಂದ ಪ್ರಾರಂಭಿಸಬೇಕು. ಆಧ್ಯಾತ್ಮಿಕ ಜೀವನ ಒಂದು ಪರ್ವತಾರೋಹಣದಂತೆ. ನಾವು ಮೆಲ್ಲ ಮೆಲ್ಲಗೆ ಎಚ್ಚರಿಕೆಯಿಂದ ಮೇಲೇರಬೇಕು. ಆಧ್ಯಾತ್ಮಿಕ ಜೀವನದಲ್ಲೂ ಕೂಡ ಒಂದೇ ದಿನದಲ್ಲಿ ಸಿದ್ಧಿ ಪುರುಷರಾಗಲು ಸಾಧ್ಯವೇ ಇಲ್ಲ. ಸಾಮಾನ್ಯ ಸಾಧನೆಯಿಂದ ಪ್ರಾರಂಭಿಸಬೇಕು. ಅದುವೇ ಧ್ಯಾನ. ಇದುವೇ ಮದವೇರಿದ ಮನಸ್ಸಿಗೆ ಕಡಿವಾಣ ಹಾಕಬಲ್ಲದು. patanjali maharshi ಹೇಳ್ತಾರೆ, ತಜ್ಞಪಃ ತದರ್ಥ ಭಾವನಂ. ಅಂದರೆ ನಾಮವನ್ನು ಉಚ್ಚರಿಸುವಾಗ ಅರ್ಥ ಭಾವನೆ ಮಾಡಬೇಕು. ಅಂದರೆ ಮಂತ್ರದ ಅರ್ಥವನ್ನು ಭಾವಿಸಬೇಕು. ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರೆದಂತೆಲ್ಲ ಮಂತ್ರದ ಆಳವಾದ ಅರ್ಥ ತಿಳಿಯುತ್ತಾ ಹೋಗಬೇಕು. ಮೊಟ್ಟ ಮೊದಲಿಗೆ ಇಷ್ಟದೇವತೆಯ ಜ್ಯೋತಿರ್ಮಯ ಮತ್ತು ಆನಂದಮಯ ಮೂರ್ತಿಯನ್ನ ಚಿಂತಿಸಿ. ಅನಂತ ಜ್ಞಾನ, ಪ್ರೀತಿ, ದಯೆ ಮುಂತಾದ ದಿವ್ಯ ಗುಣಗಳನ್ನು ಚಿಂತಿಸಿ. ಅನಂತರ ಅವನೇ ಸರ್ವವ್ಯಾಪಿಯಾಗಿರುವ ಎಲ್ಲ ಜೀವಿಗಳಲ್ಲಿಯೂ ನೆಲೆಸಿರುವ ಪರಮಾತ್ಮನೆಂದೇ ಭಾವಿಸಿ. ನಾವು ಧ್ಯಾನದ ಬಗ್ಗೆ ಮಾತನಾಡುತ್ತೇವೆ, ನಾನು ಧ್ಯಾನ ಮಾಡುತ್ತಿದ್ದೇನೆ ಎನ್ನುತ್ತೇವೆ. ಆದರೆ ಹೇಗೆ ಧ್ಯಾನ ಮಾಡ್ತೀವಿ, ಯಾವುದರ ಮೇಲೆ ಧ್ಯಾನ ಮಾಡ್ತೀವಿ ಅದು ಮುಖ್ಯ. ಯಾವುದೋ ವಿಷಯವನ್ನು ಕುರಿತು ಚಿಂತಿಸುತ್ತಾ ಹೋಗುತ್ತೀವಿ ಅಷ್ಟೆ. ಆದರೆ ಧ್ಯಾನ ಅಂದರೆ ಅದಲ್ಲ. ಒಂದು ಉನ್ನತ ಆಧ್ಯಾತ್ಮಿಕ ವಸ್ತುವಿನೆಡೆಗೆ ಉನ್ನತ ಆಧ್ಯಾತ್ಮಿಕ ಪ್ರಜ್ಞಾ ಕೇಂದ್ರದಲ್ಲಿ ಮನಸ್ಸನ್ನು ನಿರಂತರವಾಗಿ ಹರಿಬಿಡುವುದು ಧ್ಯಾನ. ನಾವು ಭಗವಂತನನ್ನು ಚಿಂತಿಸುವಾಗ ದಿವ್ಯ ಭಾವನೆಯಲ್ಲಿ ಮುಳುಗಿ ಹೋಗ್ತೀವಿ. ಆದರೆ ಈ ತಲ್ಲೀನತೆ ಒಮ್ಮೆಲೆ ಬಂದು ಬಿಡುವುದಿಲ್ಲ. ಜಪ ಅದನ್ನು ಪಡೆಯುವುದಕ್ಕೆ ಒಂದು ಸಾಧನ. ದಿವ್ಯ ನಾಮವನ್ನು ಉಚ್ಚರಿಸುತ್ತಾ ಆ ಭಗವಂತನನ್ನು ಚಿಂತಿಸಬೇಕು. ಆಗ ಮನಸ್ಸು ಸ್ವಲ್ಪ ಶಾಂತವಾಗುವುದು, ಕ್ರಮೇಣವಾಗಿ ಧ್ವನಿಯು ನಿಂತು ಹೋಗುವುದು. ನೀವು ಹೀಗೆ ಅವನನ್ನು ಚಿಂತಿಸುತ್ತಾ ಹೋದಂತೆಲ್ಲ ಕ್ರಮೇಣ ನಮ್ಮ ಇಷ್ಟದೇವತೆ ಪ್ರಪಂಚದ ವಿಷಯಗಳಿಗಿಂತ ಹೆಚ್ಚು ಹೆಚ್ಚು ಸತ್ಯವಾಗುವುದು. ಸ್ವಾಭಾವಿಕವಾಗಿಯೇ ಮನಸ್ಸು ಅವನಲ್ಲಿ ತಲ್ಲೀನವಾಗುವುದು.
ಕ್ರಮೇಣ ದಿವ್ಯ ಸನ್ನಿಧಿಯ ಪ್ರೀತಿ ಮತ್ತು ಆನಂದದ ಒಂದು ರುಚಿ ನಮಗೆ ಸಿಗೋದಕ್ಕೆ ಶುರುವಾಗುತ್ತೆ. ದೇವರು ಇಷ್ಟದೇವತೆಯ ರೂಪದಲ್ಲಿ ಕಾಣಿಸಿಕೊಳ್ಳಬಹುದು. ಪರಮಾತ್ಮನ ಅಥವಾ ಸಚ್ಚಿದಾನಂದದ ಅನುಭವವಾಗಬಹುದು. ನಿರಂತರ ಆಧ್ಯಾತ್ಮಿಕ ಸಾಧನೆ ಮಾಡಿದರೆ ಇದೆಲ್ಲ ಖಂಡಿತವಾಗ್ಲೂ ಸಂಭವಿಸುತ್ತೆ. ಪ್ರಾರಂಭದಲ್ಲಿ ಇಷ್ಟದೇವತೆಯ ಚಿತ್ರವನ್ನು ಮುಂದಿಟ್ಟುಕೊಳ್ಳುವುದು ಒಳ್ಳೆಯದ್ದು. ಚಿತ್ರವನ್ನೇ ನೋಡುತ್ತಾ ಅಲ್ಲಿಯೇ ಮನಸ್ಸನ್ನು ಏಕಾಗ್ರತೆಗೊಳಿಸಬೇಕು. ಆದರೆ ನಮ್ಮ ಅಂತರಂಗದಲ್ಲಿ ಚಿತ್ರವನ್ನು, ದಿವ್ಯ ರೂಪವನ್ನು ಪ್ರತಿಷ್ಠಾಪಿಸುವುದು ಉತ್ತಮ. ಆಗ ನಾವು ಹೊರಗಿನ ಯಾವುದನ್ನು ಅವಲಂಬಿಸಬೇಕಾಗಿಲ್ಲ. ನಿಮಗೆ ಬೇಕಾದಾಗಲೆಲ್ಲ ನಮ್ಮ ಒಳಗೆ ನಮ್ಮ ಇಷ್ಟ ದೇವತೆಯನ್ನು ನೋಡುತ್ತಾ ಅವನನ್ನು ಪ್ರಾರ್ಥಿಸಬಹುದು. ಅವನ ನಾಮೋಚ್ಚಾರಣೆ ಮಾಡಿ ಅವನನ್ನು ಧ್ಯಾನಿಸಿ ಮೊದಲು ಅವನ ರೂಪದ ಮೇಲೆ, ಆನಂತರ ಅವನ ಗುಣಗಳ ಮೇಲೆ, ಮುಂದೆ ಅವನ ಅನಂತ ಸ್ವರೂಪದ ಮೇಲೆ, ಹೀಗೆ ಆತನ ಧ್ಯಾನದಲ್ಲಿ ಮುಂದುವರಿಯಬೇಕು. ನಾವು ಹೃದಯ ಕಮಲದಲ್ಲಿ ಧ್ಯಾನ ಮಾಡಬೇಕೆಂದು ಹೇಳುತ್ತಾರೆ. ಎಲ್ಲಿದೆ ಈ ಹೃದಯ? ಅದು ಭೌತಿಕ ಹೃದಯವೇ, ಅದರಿಂದೇನೂ ಪ್ರಯೋಜನವಿಲ್ಲ. ಹೃದಯದ ಭಾಗದಲ್ಲಿ ಭಾವಿಸಲ್ಪಡುವ ಅಂತಹ ಪ್ರಜ್ಞಾ ಕೇಂದ್ರವೇ ಆ ಹೃದಯ ಕಮಲ. ಅದೇ ನಮ್ಮ ಇಡೀ ದೇಹವನ್ನು ವ್ಯಾಪಿಸಿರುವ ನಮ್ಮ ಆತ್ಮಪ್ರಜ್ಞೆ. ಇದು ಪರಮಾತ್ಮನಿಂದ ಬೇರೆಯಲ್ಲ. ಇದನ್ನು ಆಕಾಶಕ್ಕೆ ಹೋಲಿಸಬಹುದು. ಆದ್ದರಿಂದಲೇ ಅದನ್ನು ಚಿದಾಕಾಶ ಎಂದು ಕರೆಯುತ್ತಾರೆ. ಈ ಚಿದಾಕಾಶದಲ್ಲಿ ಧ್ಯಾನ ಮಾಡಬೇಕು. ನಮ್ಮನ್ನು ಭಕ್ತರೆಂದು ಪರಿಗಣಿಸುತ್ತಾ ನಮ್ಮ ಇಷ್ಟ ದೇವತೆಯನ್ನು ಪರಮಾತ್ಮನ ಆವಿರ್ಭಾವವೆಂದು ಭಾವಿಸಬೇಕು. ಚಿದಾಕಾಶ ಅಥವಾ ಹೃದಯ ಏನೆಂಬುದನ್ನು ಅರಿಯಲು ಆಧ್ಯಾತ್ಮಿಕ ಸಾಧನೆ ಅವಶ್ಯಕ. ಮೊದಲು ನಾವು ಅದನ್ನು ಮಹಾಕಾಶ ಅಥವಾ ಬಾಹ್ಯ ಆಕಾಶದಂತೆ ಭಾವಿಸಬೇಕು. ಮುಂದೆ ನಾವದನ್ನು ವ್ಯಕ್ತಿಯ ಮನೋಪ್ರಪಂಚ ಎಂದು ಭಾವಿಸಬಹುದು. ನಿಜವಾದ ಹೃದಯ ಅಥವಾ ಚಿದಾಕಾಶ ಶುದ್ಧ ಚೈತನ್ಯದ ಭೂಮಿಯಲ್ಲಿದೆ. ಅಲ್ಲಿ ಜೀವಾತ್ಮ ಅಥವಾ ಚೈತನ್ಯ ಬಿಂದುವು ಅನಂತ ಚೈತನ್ಯದೊಡನೆ ನಿತ್ಯ ಏಕತೆಯಂದಿರುವುದು. ಈ ಹೃದಯಾಕಾಶದಲ್ಲಿ ನಾವು ನಮ್ಮ ಇಷ್ಟ ದೇವತೆಯನ್ನು ಧ್ಯಾನಿಸಬೇಕು. ಧ್ಯಾನ ಅಥವಾ ಜಪದ ಬಗ್ಗೆ patanjali maharshi ಹೀಗೆ ಹೇಳುತ್ತಾರೆ: ಜಪತಪ ಧ್ಯಾನಗಳಿಂದ ಜೀವನದ ಅಡಚಣೆಗಳು ನಿವಾರಿಸಲ್ಪಡುತ್ತವೆ. ಒಂದು ಹೊಸ ಆಧ್ಯಾತ್ಮಿಕ ಪ್ರಜ್ಞೆ ಜಾಗೃತವಾಗುತ್ತೆ. ನಾವು ಯಾವಾಗಲೂ ಚಿಂತೆ ಕಾತರತೆಗಳನ್ನು ಸೃಷ್ಟಿಸುತ್ತೇವೆ, ಕೆಟ್ಟ ಆಲೋಚನೆಗಳನ್ನು ಮಾಡುತ್ತೇವೆ. ಈ ಕೆಟ್ಟ ಆಲೋಚನೆಗಳು ನಮ್ಮ ಮನಸ್ಸನ್ನು ಕದಡುತ್ತವೆ. ಅದೇ ಹವ್ಯಾಸ ನಮ್ಮ ದೇಹವನ್ನು ಹಾಳು ಮಾಡುತ್ತವೆ. ನಾವು ಹೆಚ್ಚು ಪವಿತ್ರ ಭಾವನೆಗಳನ್ನು ಚಿಂತಿಸಿದಂತೆಲ್ಲ, ದಿವ್ಯ ನಾಮವನ್ನು ಹೆಚ್ಚು ಹೆಚ್ಚು ಉಚ್ಚರಿಸಿದಂತೆಲ್ಲ ಮತ್ತು ದಿವ್ಯ ರೂಪವನ್ನು ಹೆಚ್ಚು ಚಿಂತಿಸಿದಂತೆಲ್ಲ ಮನಸ್ಸು ಹೆಚ್ಚು ಸಮಾಧಾನಗೊಳ್ಳುವುದು.
ಸ್ವನಿರ್ಮಿತ ವ್ಯಾಧಿ ಗುಣವಾಗುವುದು. ಮನಸ್ಸಿನಲ್ಲಿ ಸಮತ್ವ ಉಂಟಾದಾಗ ಅದು ದೇಹದ ಮೇಲೂ ಪರಿಣಾಮ ಬೀರುವುದು. ಆದ್ದರಿಂದ ಮನಸ್ಸಿನ ಆರೋಗ್ಯ ಮತ್ತು ಸ್ವಲ್ಪ ಮಟ್ಟಿಗೆ ದೇಹದ ಆರೋಗ್ಯವೂ ಕೂಡ ಜಪದಿಂದ ಉತ್ತಮಗೊಳ್ಳುವುದು ಮತ್ತು ಅದರ ಶಕ್ತಿ ನಮಗೆ ಅರಿವಾಗುತ್ತೆ. ದಿವ್ಯ ರೂಪವನ್ನು ಧ್ಯಾನಿಸುವುದರಿಂದ ಒಳಗೆ ಹುದುಗಿರುವ ಒಂದು ಹೊಸ ಆಧ್ಯಾತ್ಮಿಕ ಪ್ರಜ್ಞೆ ಜಾಗೃತವಾಗುತ್ತೆ. ಆಗ ನಮಗೆ ಅರಿವಾಗುವುದು, ನಾವು ಕೇವಲ ಈ ದೇಹವಲ್ಲ, ಆತ್ಮಸ್ವರೂಪ ಮತ್ತು ಆ ಪರಮಾತ್ಮನಿಂದ ಬೇರೆ ಅಲ್ಲ ಎಂದು. ಇವಿಷ್ಟು ಅಷ್ಟಾಂಗ ಯೋಗದ ಬಗ್ಗೆ ಸಣ್ಣದಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.